ನಮಸ್ಕಾರ ಫ್ರೆಂಡ್ಸ್, ಇವತ್ತು ಮೈಸೂರಿಗೆ ಹೋಗ್ತಾ ಇದೀವಲ್ಲ, ದಾರಿಯಲ್ಲಿ ಒಂದು ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ವಿ. ಇತ್ ಕಡೆ ಆದರೆ ಕೆರೆ ಇದೆ, ಇತ್ ಕಡೆ ಆದರೆ ಹೊಲಗಳಿದ್ದಾವೆ. ರೈತರು ಯಾವ ಥರ ಕೆಲಸ ಮಾಡ್ತಿದ್ರು ಅಂದರೆ ಆ ಲುಕ್ಕು, ಆ ಬ್ಯೂಟಿಫುಲ್ಲು ವ್ಯೂ ನೋಡಿ ಎಷ್ಟು ಸಖತ್ತಾಗಿದೆ ಅಂತ. ಅಲ್ಲಾದರೆ ರೈತರು ಕೆಲಸ ಮಾಡ್ತಿದ್ದಾರೆ. ಮತ್ತು ಇಲ್ಲಿ ನನ್ನ ಸೈಕಲ್ ಇದೆ. ಇವಾಗೊಂದು ಐಲ್ಯಾಂಡ್ ಆದರೆ ತೋರಿಸ್ತೀನಿ, ಎಷ್ಟು ಸಖತ್ತಾಗಿದೆ ಐಲ್ಯಾಂಡ್ ಅಂತ ನೋಡಿ ನೀವೇ.
Let's go.
ನೋಡ್ತಿದ್ದೀರಾ ಐಲ್ಯಾಂಡ್ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ. ಅಲ್ಲಂತಕ್ಕೂ ಇದಂತಕ್ಕೂ ಒಂದು ಕೆರೆ. ಅಲ್ಲಿ ನೋಡ್ತಿರ್ಬೋದು ಐಲ್ಯಾಂಡ್ ಎಷ್ಟು ಸಖತ್ತಾಗಿದೆ ಅಂತ ಈ ಹೈವೇ ಪಕ್ಕದಲ್ಲಿ. ಈ ಊರು ಯಾವುದಂದ್ರೆ ಚೆನ್ನವೀರ ದೇವಿ ಅಗ್ರಹಾರ ಅನ್ನೋದು ಮೈಸೂರು ರೋಡ್ನಲ್ಲಿರೋದು. ಅಲ್ಲಿ ನೋಡಿ ಬ್ರೋ ಯಾರಿದ್ದಾರೆ. ಬೆಳಗ್ಗೆನೆ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಅಲ್ಲಿ ದ್ವೀಪಗಳ ಥರ ಕಾಣಿಸ್ತಿದೆ ಗುರು. ಅದು ದೀಪ, ಅಲ್ಲೊಂದು ದೀಪ ಇದೆ, ಇಲ್ಲೊಂದು ದೀಪ ಇದೆ. ಈ ಹೈವೇ ಪಕ್ಕದಲ್ಲಿ ಎಷ್ಟು ಸಕ್ಕತ್ತಾಗಿ ಒಂದು ದೇವಸ್ಥಾನ ಕೂಡ ಇದೆ. ನಮ್ಮ ರಾಮಂದು ದೇವಸ್ಥಾನ ಇದೆ ಇಲ್ಲೇ. ಇದನ್ನು ಮುಗಿಸ್ಕೊಂಡು ಇವಾಗಾದರೆ ಹೋಗ್ತಿದ್ದೀವಿ ಮುಂದಕ್ಕೆ.
ಫ್ರೆಂಡ್ಸ್, ಮತ್ತೊಂದು ದೇವಸ್ಥಾನ ಈ ರೋಡಲ್ಲಿ. ದೇವಸ್ಥಾನಗಳು ಕಂಡ್ರೆ ನಾನು ನಿಜವಾಗ್ಲೂ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ತೀನಿ, ಯಾವ ದೇವಸ್ಥಾನನೂ ಬಿಡೋದಿಲ್ಲ. ನಾನು ಹೋಗಿದ್ದ ದಾರಿಯಲ್ಲಿ ಪ್ರತಿಯೊಂದು ದೇವಸ್ಥಾನನೂ ವೀಡಿಯೋ ಮಾಡ್ತೀನಿ. ಅದೇ ಥರ ಇದು ಕೂಡ ಒಂದು ಅದ್ಭುತವಾದ ದೇವಸ್ಥಾನ ಅಂತ.
ನಮಸ್ಕಾರ ಫ್ರೆಂಡ್ಸ್, ನಾವಿವಾಗ ಎಲ್ಲಿ ಬಂದಿದ್ವಿ ಅಂದರೆ ಬಸವನ ಪಾಳ್ಯದಲ್ಲಿರುವ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ವಿ. ಬಿಲ್ಡಿಂಗ್ ಅಂತೂ ಸಖತ್ತಾಗಿ ಕಟ್ಟಿದ್ದಾರೆ, ಗೋಪುರಗಳೆಲ್ಲ ಎಲ್ಲ ನೋಡೋಣ ಯಾವ ಥರ ಕಟ್ಟಿದ್ದಾರೆ ಇಲ್ಲಿ ಅಂತ.
ಇಲ್ಲಂತೂ ಗೋಪುರ ಎಂಟ್ರೆನ್ಸಲ್ಲಿ ಹೆವಿ ಸಕ್ಕತ್ತಾಗಿದೆ. ಮತ್ತು ಒಳಗಡೆ ಆದರೆ ಹೋಗೋಣ ಇವಾಗ ನಾವು, ಹೋಗ್ಬಿಟ್ಟು ಒಳಗಡೆ ನೋಡೋಣ ಹೇಗಿದೆ ಅಂತ. ಈ ಒಳಗಡೆ ಬರ್ತಿದ್ದಂಗೆ ಆನೆಗಳ ವಿಗ್ರಹಗಳು ನೋಡ್ಬೋದು, ಎಷ್ಟು ಸಖತ್ತಾಗಿದೆ ಅಂತ. ಮತ್ತು ಅಲ್ಲೊಂದು ಗೋಪುರ ಇದೆ, ಈ ಕಡೆ ರೈಟ್ ಸೈಡಲ್ಲಿ ಕೂಡ ಒಂದು ಗೋಪುರನ ಆದರೆ ಇದೆ. ಇಲ್ಲಿ ಎಲ್ಲ ಬಿಳಿ ಬಣ್ಣದ ಬಣ್ಣಗಳನ್ನು ಯೂಸ್ ಮಾಡಿಬಿಟ್ಟು ಗೋಪುರಗಳಾದರೆ ಕಟ್ಟಿದ್ದಾರೆ ಇಲ್ಲಿ. ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬರೀ ವೈಟ್ ಬಣ್ಣನೇ ಯೂಸ್ ಮಾಡಿರೋದ್ರಿಂದ. ಇದಂದರೆ ಹೆವಿ ಹೆವಿ ಸಖತ್ತಾಗಿದೆ. ಮತ್ತು ಆ ಮೋಡಗಳಿಗೆ ಆ ಗೋಪುರಗಳಿಗೆ ಯಾವ ಥರ ಸೆಟ್ ಆಗ್ತಿದೆ ಅಂತ ನೀವೇ ನೋಡ್ಬೋದು. ಇಲ್ಲಾಂದರೆ ನಮ್ಮ ಹನುಮಾನ್ಜಿ ಸರ್ ಇದ್ದಾರೆ.
ಜೈ ಹನುಮಾನ್. ಮತ್ತು ಅಲ್ಲಿ ನೋಡ್ಬೋದು. ಇವಾಗ ನನ್ನ ಸೈಕಲ್ನ ತಗೊಂಡು ಮುಂದಕ್ಕೆ ಹೋಗೋಣ. ಇನ್ನು ಯಾವ್ಯಾವ್ದು.
మీ పేరు చెప్పండి అన్న.
రాఘవేందర్ రెడ్డి, తెలంగాణ.
ಅಂತ ತೆಲಂಗಾಣದಿಂದ ಬಂದವ್ರೆ. ಇಲ್ಲಿ ಹೈದ್ರಾಬಾದ್.
హైదరాబాద్, హైదరాబాద్, తెలంగాణ.
ಇವರೆಲ್ಲ ನನಗೆ ಇಲ್ಲಿ ಸೈಡಲ್ಲಿ ನಾನು ಟೆಂಟ್ ಹಾಕ್ಕೊಂಡು ಇಲ್ಲಿ ಊಟ ಆದರೆ ಮಾಡ್ತಾ ಇದ್ದೆ ನಾನು. ಅವರೇ ನಮ್ಮ ತೆಲಂಗಾಣ ಟೇಸ್ಟ್ ಒಂದ್ಸರಿ ನೋಡಿಬಿಡಿ ಅಂತ ಪಪ್ಪು ಮತ್ತು ರೈಸ್ ಆದರೆ ನಂಗೆ ಕೊಟ್ಟಿದ್ದಾರೆ. ಇದು ಅವ್ರು ಕೊಟ್ಟಿರೋದು. ಇಲ್ಲಿ ನಾನು ಟೆಂಟೆಲ್ಲ ಇಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ಸೈಕಲ್ ಇಲ್ಲಿ ನಿಲ್ಲಿಸಿ ಸ್ಟವ್ ಇಲ್ಲಿ ಹಾಕ್ಕೊಂಡಿದ್ದೀನಿ, ಗಾಳಿಗೆಲ್ಲ ಹೋಗ್ಬಾರ್ದು ಅಂತ. ಅವರಾದರೆ ಇದು ಅವರೇ ಕೊಟ್ಟಿರೋದು. చెప్పండి మీ పేరన్న, మీ పేరు?
Doctor K Sridhar Reddy.
Mehboob Nagar, ಹೈದ್ರಾಬಾದ್.
हाँ, इंडिया पूरा घुमा मैं। हाँ, पूरा इंडिया घुमा, पूरा इंडिया ऑन रोड में फैमिली के साथ घुमा।
ಹಾಂ, ಇಂಡಿಯಾ ಪೂರಾ. ಹಾಂ, మీరు అవునా?
हाँ हाँ।
సూపర్ అన్న,
ओ हम आपसे बड़ा यूट्यूब वाला बनता जरूर।
ఆల్ the best అన్న, thanks అన్న.
Thank you. आपका नंबर दे दो मेरे को, मेरे को फ़ोन नंबर दे दो। हम दोनों मिलके, मेरा बहुत फोटो है, पूरा पूरा देश घुमा ना, उसके सब कुछ फोटो।
ಹಾಂ, అయోధ్య కూడా వెళ్ళినా.
నేను అయోధ్య వెళ్ళొచ్చిన, నేను మొత్తం ఇండియా. నువ్వు నాకు నెంబర్ చెప్పు.
76.
956789. नाम क्या आपका?
Banu. ಇವಾಗಾದರೆ ಗೊಜ್ಜು ಮಾಡ್ತಾ ಇದ್ದೀವಿ, ನೋಡೋಣ ಯಾವ ಥರ ಮಾಡ್ತೀನಿ ಗೊಜ್ಜು ಅಂತ. ಫಸ್ಟ್ ಆದರೆ ಈರುಳ್ಳಿ ಹಾಕ್ಬಿಟ್ಟಿದ್ದೀನಿ. ಇವಾಗ ಮಿಕ್ಸ್ ಹೊಡೆದಿರೋ ತರಕಾರಿ, ಟೊಮೊಟೊ, ಬದನೆಕಾಯಿ, ಬೀನ್ಸ್. ನನ್ನ ಸೆಟಪ್ ಎಲ್ಲ ಚೆನ್ನಾಗಿದೆ. ಚಿಕ್ಕ ಸ್ಟೌವು, ಚಿಕ್ಕ ಪಾತ್ರೆಗಳು. ಇಲ್ಲೊಂದು ರೈಸ್ ಆಲ್ರೆಡಿ ಆಗಿದೆ. ಇದು ಚಿಕ್ಕದು, ಇದೇ ಸೌಟ್ ನನಗೆ ಚಿಕ್ಕದು. ಇದಕ್ಕೆ ಇದೇ ಸಾಂಬಾರು ಕದಿಸೋಕ್ಕೆ, ಇದೇ ಅನ್ನ ಮಾಡೋಕ್ಕೆಲ್ಲ ಇದೆ. ಮಾಡಿದ್ಮೇಲೆ ನೋಡೋಣ. ಸ್ವಲ್ಪ ಉಪ್ಪು ಹಾಕೋಣ. ಇವಾಗ ಗರಂ ಮಸಾಲ, ಚಿಲ್ಲಿ ಪೌಡರ್. ನಮ್ದಾದರೆ ರೆಡಿ ಆಗ್ತಿದೆ ಗೊಜ್ಜು. ಇವಾಗ ಅನ್ನ ಆಗಿರೋದು ನಾನು ಹೆಂಗೆ ಮಾಡಿದ್ದೀನಿ ಅನ್ನ ಅನ್ನೋದು ಆಲ್ರೆಡಿ ತೋರಿಸ್ತೀನಿ. ನೋಡ್ಬೋದು, ಅನ್ನ ಆದರೆ ಕ್ಲೀನಾಗಿ ಆಗಿದೆ.
ವಾವ್.
ಫೈನಲಿ ನಮ್ಮ ಗೊಜ್ಜಾದ್ರೆ ರೆಡಿ ಆಗಿಬಿಟ್ಟಿದೆ. ಇವಾಗ ಸಖತ್ತಾಗಿದೆ ಗೊಜ್ಜಾದರೂ, ನಾನು ಮಾಡಿರೋದು ಚೆನ್ನಾಗಿದೆ.
ಇವಾಗ ಇಲ್ಲಿಂದ ಜರ್ನಿ ಸ್ಟಾರ್ಟ್ ಮಾಡಿಬಿಟ್ಟು ಇನ್ನೊಂದು 20 ಕಿಲೋಮೀಟ್ರ್ ಹೋಗೋಣ ಅಂದ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಅಲ್ಲಾದರೆ ಸ್ಟೇ ಆಗ್ತೀನಿ, ಎಲ್ಲಿ ಪೆಟ್ರೋಲ್ ಬಂಕ್ ಸಿಕ್ಕಿದ್ರೆ ಅಲ್ಲಿ.
Let's go.
ನಮಸ್ಕಾರ ಫ್ರೆಂಡ್ಸ್, ಇದು ಚಿಕ್ಕಬಳ್ಳಾಪುರದಿಂದ ಮೈಸೂರಿಗೆ ಎರಡನೇ ದಿನ. ನಾನು ಸೈಕಲ್ ಜರ್ನಿ ಮಾಡಿ ಒಂದು 2 ತಿಂಗಳ ಮೇಲೆ ಆಯಿತು. ಅದಕ್ಕೋಸ್ಕರ ಇವಾಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ದಕ್ಕೆ ಕಾಲುಗಳೆಲ್ಲ ಪೈನ್ಸ್ ಬರ್ತಾ ಇದ್ದಾವೆ. ಸ್ವಲ್ಪ ಇನ್ನೂ ರೂಢಿ ಆಗಬೇಕು, ಇಲ್ಲಾಂದರೆ ಈಗ ಹಿಂಗೆ ರೆಸ್ಟ್ ಮಾಡಬೇಕಷ್ಟೇ. ಇವಾಗಾದರೆ ಬರೀ 5 ಕಿಲೋಮೀಟ್ರ್ ಬಂದ್ನಿ, ಅಷ್ಟಷ್ಟಕ್ಕೆ ಕುತ್ಕೊಂಡ್ಬಿಡ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ಸುಸ್ತಾಗ್ತಿದೆ. ಯಾಕಂದರೆ ರೂಢಿ ಆಗಬೇಕು. ಒಂದು ತಿಂಗಳೇನ ರೂಢಿ ಆಗಿಬಿಟ್ರೆ ಮತ್ತೆ ಎಂಥ ಅಪ್ಪುಗಳು ಬಂದರು ಎಂಥ ಡೌನ್ಸ್ ಬಂದರು ಹೊಲ್ಟೋಗ್ಬೋದು. ನಾನು ಸೈಕಲ್ ಆದರೆ ಅಲ್ಲಿ ಪಾರ್ಕ್ ಮಾಡಿದ್ದೀನಿ. ಸೊ ಇವಾಗ ಒಂದು ಕಾಲು ಗಂಟೆ ಇಲ್ಲಿ ಮಲ್ಕೊಂಬಿಟ್ಟು ಮತ್ತೆ ರೆಸ್ಟ್ ತಗೊಂಡು ಹೋಗ್ತೀನಿ. ಇಷ್ಟೇ ನೀರು. ಈಗ ರೆಸ್ಟ್ ಮಾಡಿದ್ದಾಯಿತು ಒಂದು ಕಾಲು ಗಂಟೆ, ಮತ್ತೆ ರೈಡ್ನ ಶುರು ಮಾಡೋಣ. ಹೊಸ ಹೊಸ ಪ್ಲೇಸ್ಗಳನ್ನ ತಿರುಗ್ತಾ ಇರೋಣ, ಲೈಫ್ನ ಎಂಜಾಯ್ ಮಾಡಿಕೊಂಡು. Let's go. ಮೈಸೂರಿಗೆ ಹೋಗೋವರೆಗೂ ಯಾವುದೇ ಪ್ರಾಬ್ಲಮ್ ಬರದೇ ಇರಲಪ್ಪ ನನ್ನ ಸೈಕಲ್ಗೆ.
ಫ್ರೆಂಡ್ಸ್, ಅಲ್ಲೊಂದು ನಾಯಿ ಮರಿ ರೋಡ್ಗೆ ಬಂದಿದೆ. ಸೆಂಟ್ರ್ ರೋಡಿಗೆ ಹೋಗ್ಬಿಟ್ಟು ನಿಂತ್ಕೊಂಡಿದ್ದೆ. ಬೇಗ ಅದನ್ನು ಸೈಡಿಗೆ ಕಳಿಸ್ಬಿಡೋಣ. ಸದ್ಯಕ್ಕೆ ಹಿಂದೆ ಯಾವುದೂ ಗಾಡಿ ಏನೂ ಬರ್ತಿಲ್ಲ. ನಾಯಿ ಮರಿ ಆದರೆ ಹೊಲ್ಟೋಯ್ತು. ಇವಾಗ ಮತ್ತೆ ನಮ್ಮ ರೈಡ್ನ ಶುರು ಮಾಡ್ಕೊಂಡು ಹೋಗೋಣ.
ಗುರು, ನಮ್ಮ ಭಾರತ ದೇಶದಾಗ ಎಂತೆಂಥವ್ರು ಇರ್ತಾರಂದರೆ ನೋಡ್ಬೋದು, ಎಲ್ಲ ಗಾಜಿನ ಪುಡಿಗಳೆಲ್ಲ ಹೆಂಗೆ ಹಾಕಿದ್ದಾರೆ ಅಂತ. ಇವೆಲ್ಲ ಬರಿಗಾಲಲ್ಲಿ ಬಂದರೆ ಇವೆಲ್ಲ ಚುಚ್ಕೊಂಡು ನಿಜವಾಗ್ಲೂ ರಕ್ತ ಬರ್ತೈತೆ. ಇಂಥವ್ರು ಇನ್ನೂ ಎಂತೆಂಥವ್ರು ಇರ್ತಾರಪ್ಪ ನಮ್ಮ ಭಾರತ ದೇಶದಲ್ಲಿ. ಓ
Take the next right, then turn right.
ಏನು ಗುರು ಹಂಗೆ ಅಪ್ ಹಿಂಗೈತೆ ಇಲ್ಲಿ. ಓಹೋ, ಇದ್ರಷ್ಟು ಹತ್ತು ಹತ್ತಷ್ಟಿಗೆ
In 100 meters, turn right.
ಅಯ್ಯಪ್ಪ ಅಮ್ಮಮ್ಮ, ಇವಾಗ ನಾವು ಹೋಗ್ತಾ ಇರೋದು
Take the next right.
ಕಥಮ್. ನಮಸ್ಕಾರ ಫ್ರೆಂಡ್ಸ್, ನಾವಿವಾಗ ಎಲ್ಲಿ ಬಂದಿದ್ದೀವಿ ಅಂದರೆ ನೆಲಮಂಗ್ಲ ಬಿಟ್ಟು ಸ್ವಲ್ಪ ಮುಂದೆ ಆಲದಕಟ್ಟೆ ಅನ್ನೋ ಒಂದು ಹಳ್ಳಿ. ಅಲ್ಲಿ ಆ ಹಳ್ಳಿ, ಈ ಹಳ್ಳಿಯಲ್ಲಿ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿ ದೇವಾಲಯ ಹತ್ರ ಬಂದಿದ್ದೀವಿ. ಎಷ್ಟು ಅದ್ಭುತವಾಗಿದೆ ಅಂದರೆ ದೇವಸ್ಥಾನ ಅಂತೂ. ಇವಾಗ ನೋಡೋಣ ನಾವು. ಇದು ಇಲ್ಲಿಂದ ಸ್ಟಾರ್ಟಿಂಗು ನೋಡ್ಬೋದು, ಗೋಪುರ ಎಲ್ಲ ಯಾವ ಥರ ಇದೆ ಅಂತ. ಇನ್ನು ಯಾವ್ಯಾವ ಥರ ಇದೆ ಅಂತ ಹೋಗ್ಬಿಟ್ಟು ನೋಡೋಣ. ಸದ್ಯಕ್ಕೆ ದೇವಸ್ಥಾನ ಆದರೆ ಕ್ಲೋಸ್ ಮಾಡಿದ್ದಾರೆ, ಪರವಾಗಿಲ್ಲ. ಈ ಥರ ಇದೆ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ನಾವು ಬಂದಿರೋದು, ಇಲ್ಲಾದರೆ ಕ್ಲೋಸ್ ಆಗಿದೆ. ಗುರು ಗೋಪುರ ಅಂತೂ ಎಷ್ಟು ಸಖತ್ತಾಗಿದೆ ಅಂದರೆ, ಅಲ್ಲಿ ನಮ್ಮ ಮನೆ ದೇವರಾದಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ಕೂಡ ಇದ್ದಾರೆ. ಇಲ್ಲಿ ವೆಂಕಟರಮಣ ಸ್ವಾಮಿಯ ನಾಮ ಕೂಡ ಇದೆ. ಇಲ್ಲಿ ಒಂದು ವ್ಯೂ ಪಾಯಿಂಟ್ ಥರ ಇದೆ. ವ್ಯೂ ಪಾಯಿಂಟ್ ಯಾವ ಥರ ಇದೆ ಅಂತ ನೋಡೋಣ. ಗುರು ಸಖತ್ತಾಗಿದೆ ಇಲ್ಲಿಂದ ವ್ಯೂ ಬಾ. ಅದಕ್ಕೆ ಟ್ರಾವೆಲ್ ಮಾಡ್ಬೇಕನ್ನೋದು. ಇವಾಗ ನೋಡಿಸಿ ನೋಡಿ ಯಾವ ಥರ ಇದೆ ದೇವಸ್ಥಾನ ಅಂತ. ಇಲ್ಲಿ ರಂಗನಾಥ ಸ್ವಾಮಿ ದೇವಾಲಯ ಅಂದರೆ ರಂಗನಾಥ ಸ್ವಾಮಿ ಇಲ್ಲಿದ್ದಾರೆ ನೋಡಿ ಮೇಲೆ. ವಾವ್, ಇಲ್ಲೆಲ್ಲ ವೆಂಕಟರಮಣ ಸ್ವಾಮಿ ಇದ್ದಾರೆ. ಇನ್ನು ಇಲ್ಲಿಂದ ವ್ಯೂ ನೋಡೋಣ ಎಷ್ಟು ಸಖತ್ತಾಗಿದೆ ಅಂತ. ಗುರು ಸಖತ್ತಾಗಿದೆ. ಆ ಸೂರ್ಯ, ಈ ನೇಚರು, ಈ ದೇವಸ್ಥಾನ ಎಷ್ಟು ಸಖತ್ತಾಗಿ ಸೆಟ್ ಆಗಿದೆ ಗುರು. ಇನ್ನು ಏನೋ ಮೆಟ್ಟಿಗೆಗಳು ಕಟ್ತಾ ಇದ್ದಾರೆ. ವಾವ್, ನಮ್ಮ ಶ್ರೀರಾಮ ದೇವರು ಕೂಡ ಇಲ್ಲೇ ಇದ್ದಾರೆ ನೋಡ್ಬೋದು. ಮತ್ತೆ ಇಲ್ಲಿ ಕೂಡ ಶಿವ ಇದ್ದಾರೆ. ವಾವ್, ಇಲ್ಲಿ ಇನ್ನೂ ಒಂದು ಅದ್ಭುತವಾದ ದೇವರಿದೆ, ದೊಡ್ಡ ಸ್ಟ್ಯಾಚುನೇ ಇದೆ. ಯಾರ್ದು ಅಂದರೆ ನಮ್ಮ ಆಂಜನೇಯ ಸ್ವಾಮಿ ದೇವ್ರದ್ದು. ನೋಡೋಣ ಯಾವ ಥರ ಇದೆ ಅಂತ. ಅಲ್ಲಿಗೆ ಹತ್ರಕ್ಕೆ ಹೋಗ್ಬಿಟ್ಟು ನೋಡೋಣ ಎಷ್ಟು ಸಖತ್ತಾಗಿದೆ ಅಂತ. ಇದನ್ನು ಹತ್ತಕ್ಕಂತ ತುಂಬ ಸುಸ್ತಾಗೋಗಿದೆ. ಇವಾಗ ನಮ್ಮ ಕುದುರೆನಾದರೆ ತೆಗೆದ್ಬಿಟ್ಟು ಹೋಗೋಣ ಗುರು.
ಓಹೋ ಹೋ, ಚಿಕ್ಕದಾಗಿ ದಾರಿ ಮಾಡಿದಾರಪ್ಪ. ಅಣ್ಣ, ಇದು ಯಾವ ಜಿಲ್ಲೆ? ಇದು ಜಿಲ್ಲೆ ಯಾವುದಿದು? ಬೆಂಗಳೂರು ಡಿಸ್ಟಿಕಾ? ಮಾಗಡಿ.
ಜಿಲ್ಲೆ ಮಾಗಡಿ.
ಓಕೆ ಓಕೆ, ಬೆಂಗಳೂರು ಜಿಲ್ಲೆ ಮಾಗಡಿ. ಈ ಅದ್ಭುತವಾದ ಬಜರಂಗಿ ಸ್ವಾಮಿನ ನೋಡಿ ಅದೃಷ್ಟ ಬಂದೇ ಬಿಡ್ತು. ನೋಡೋಣ, ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಓ
ಈಗ ಜಸ್ಟ್ ಒಂದು ವೀಡಿಯೋ ನೋಡಿದೆ ಕಳ್ಳ.
ಯಾರು ಯೂಟ್ಯೂಬರ್ ಅವರು?
ಹ್ಞೂ.
ಚಿಕ್ಕ ಯೂಟ್ಯೂಬರ್ ಅಣ್ಣ.
ಇಲ್ಲಿ ಯಾವ ಇವತ್ತು ಚಿಕ್ಕದು ನಾಳೆ.
ಇದು ಯಾವುದೋ ಒಂದು ಊರಿನ ನೋಡಿದೆ ಕಣ.
ಇದೇನಣ್ಣ?
ಹ್ಞೂ ಹ್ಞೂ.
ಅದು ಗೌರಿಬಿದನೂರಲ್ಲಿ.
ಇಲ್ಲ, ಇದು ನೋಡಿದ್ದೀನಲ್ಲ.
ಗಣಪತಿ ಅಣ್ಣ, ನಾವು ಫಾಲೋ ಮಾಡಿದ್ವಿ ಕಣ.
Thanks ಅಣ್ಣ.
ರಾಮನ.
ಹ್ಞೂ, ಅಯೋಧ್ಯೆಗೆ ಹೋಗಿದ್ದೆ.
ಹಾಂ, ಸೈಕಲಲ್ಲೇ ಗ್ರೇಟ್.
ಅಣ್ಣ, ಇಲ್ಲ ಹಂಗಾರೆ ಒಂದು ಸೆಲ್ಫಿನಣ್ಣ.
ಅಯೋಧ್ಯೆಗೆಲ್ಲ ಹೋಗಿದ್ದೀರಾ ಅಂದರೆ ಗ್ರೇಟ್.
ಇದನ್ನೇ ಸ್ಟೇಟಸ್ ಹಾಕ್ತೀನಿ, ನಿಂಗೆ ಟ್ಯಾಗ್ ಮಾಡ್ತೀನಿ ಬಿಡೋಣ.
ಸರಿ ಅಣ್ಣ.
ಸೈಕಲಲ್ಲೇ ಅಯೋಧ್ಯೆಗೆ ಹೋಗಿದ್ರಣ್ಣ?
ಹ್ಞೂ,
ಎಷ್ಟು ಅಲ್ಲಿಗೆ? 2000 ಕಿಲೋಮೀಟ್ರ್ ಅಲ್ವಾ?
ಕೇದಾರ್ನಾಥು ಆಮೇಲೆ ಹೋಗಿದ್ದೆ ಕೇದಾರ್ನಾಥ್.
ಕೇದಾರ್ನಾಥಕ್ಕೆ ಹೋಗಿದ್ದೀರಾ? ನಿಮ್ಮ ಕಾಲ.
ಅಣ್ಣ, ಈ ಊಟ ತಿಂಡಿಗೆಲ್ಲ ಹೆಂಗೆ ವ್ಯವಸ್ಥೆ ಮಾಡ್ಕೊಂತೀರಾ?
ಅಣ್ಣ, ಒಂದು ಸ್ಟೋವ್ ಇದೆ ಅಣ್ಣ ಚಿಕ್ಕದು.
ಹಾಂ.
ಹಾಂ
ಇವಾಗ ಸದ್ಯಕ್ಕೆ ಸ್ಟೋವ್ ಇದೆ ಅಷ್ಟೇ. ಅಷ್ಟೇ ಪೆಟ್ರೋಲ್ ಬಂಕಲ್ಲಿ ಕೊಡ್ತಾರೆ, ಒಬ್ಬೊಬ್ರು ಕೊಡಲ್ಲ, ಒಬ್ಬೊಬ್ರು ಕೊಡ್ತಾರೆ.
ಹಾಂ ಹಾಂ.
ತಿರ್ಗಾ ಬಿಟ್ಟರೆ?
ಬಿಟ್ಟರೆ ದೇವಸ್ಥಾನ ಎಲ್ಲನ.
ಹಾಂ. ಈಗ ಈ ಮೈಸೂರಿಗೆ ಹೋಗ್ತೀರಾಕ?
ಇವತ್ತೇ ಆಗಲ್ಲ, ಇನ್ನೂ 2 ದಿನ ಬೇಕಣ್ಣ.
ಹ್ಞೂ, ಇನ್ನೂ ಎಷ್ಟು ಕಿಲೋಮೀಟ್ರ್ ಐತಿ ಇಲ್ಲಿಂದ ಇರ್ಬೇಕಿನ್ನು?
ಇನ್ನೂ 130 ಮೇಲೆ ಇದೆ.
ಇನ್ನು 140 ಕಿಲೋಮೀಟ್ರ್ ಐತೆ. ಇಲ್ಲ, ಬೆಂಗಳೂರಿಂದ ಇಲ್ಲಿಂದ 40 ಅಂದರೆ ಇನ್ನೊಂದು 110 ಕಿಲೋಮೀಟ್ರ್ ಐತೆ.
ಹೌದಾ? ಬೇಕು ನೋಡಿದೆ.
ನಿಮ್ಮ ಹೆಸರಣ್ಣ?
ಮನು ಅಂತ.
ನಿಮ್ದಣ್ಣ?
ಮಂಜುನಾಥ.
ಸರಿ ಅಣ್ಣ, ಬರ್ತೀಯಣ್ಣ.
All the best bro.
ಸರಿ, ಹೋಗಿ.
ತಿರ್ಗಾ ನೆಕ್ಸ್ಟ್ ಎಲ್ಲಿಗೆ ಅಂತ ಟಾರ್ಗೆಟು?
Thanks ಅಣ್ಣ. ಹಂಗೆ ಚಿಕ್ಕಮಂಗ್ಳೂರು ಹೋಗೋಣ ಅಂತಿದ್ದೀನಿ ಅಣ್ಣ.
ಹಾಂ.
ಯೂಟ್ಯೂಬ್ ಕಡೆಯಿಂದ ನಿಮಗೆ ಏನಾನ ಕೊಟ್ಟಿದ್ದಾರಾ?
ಕರ್ನಾಟಕದವ್ರು ಎಷ್ಟು ಮರ್ಯಾದೆಯಿಂದ ಮಾತಾಡ್ತಾರೆ ಅಂತ ನೀವೇ ನೋಡಿದ್ರಲ್ಲ, ತುಂಬ ಸಖತ್ತಾಗಿ ಮಾತಾಡ್ತಾರೆ ಪಾಪ.
ಕನ್ನಡದವ್ರನ್ನ ಯಾರು ಬಿಟ್ಕೊಡಲ್ಲ ಅನ್ನೋದಕ್ಕೆ ಇದೇ ಕಾರಣ ನೋಡಿ. ಇಷ್ಟೊತ್ತು ಇದನ್ನೆಲ್ಲ ಹತ್ಕೊಬಂದೆ, ಇವಾಗ ಇಳ್ಕೊಂಡು ಹೋಗೋದು ಅಷ್ಟೇ ಕತೆ. ಇಳ್ಕೊಂಡು ಹೋಗೋದಾದ್ರೆ ಬೈಕಿನ ಸ್ಪೀಡ್ ಹೊರಟೋಗ್ಬೋದು, ಹತ್ಕೊಂಡು ಬರೋವಾಗ ಇರೋದು ಅವಾಗ ಇರೋದು.
Turn left towards National Highway 75, then turn left onto National Highway 75.
ಇವಾಗ ನೇಚರು ನನ್ನ ಮುಂದೆ ಎಷ್ಟು ಸಖತ್ತಾಗಿದೆ ಅಂತ ನೀವೇ ನೋಡ್ಬೋದು. ಅಲ್ಲಿ ಸೂರ್ಯ, ಅಲ್ಲಿ ಹಚ್ಚ ಹಸಿರಿನ ಒಂದು ಕಟ್ಟೆ, ಇಲ್ಲಿ ಹೂಗಳು ನೋಡ್ಬೋದು, ಇಲ್ಲಿ ನಮ್ಮ ರೈತರ ಗದ್ದೆಗಳು ನೋಡ್ಬೋದು. ಈ ರೋಡು ಎಷ್ಟು ಸಖತ್ತಾಗಿದೆ ಅಂದರೆ ಕಾಂಬಿನೇಷನು ಸಖತ್ತಾಗಿದೆ ಗುರು. ಫ್ರೆಂಡ್ಸ್, ಇವತ್ತಾದರೆ ಇನ್ನೂ ಹೋಗ್ತಾನೆ ಇದ್ದೀನಿ ಮುಂದೆ. ಇನ್ನೂ 6:30 ಟೈಮು, ಇನ್ನೂ ಎಲ್ಲನ ಪೆಟ್ರೋಲ್ ಬಂಕ್ ಕುಡ್ಕೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನಮ್ಮ ಕರ್ನಾಟಕ ಅಲ್ಲ, ಭಯ ಏನಿಲ್ಲ, ಆರಾಮ್ಸೆ ಕೊಡ್ತಾರೆ. ಅದಕ್ಕೆ ಧೈರ್ಯವಾಗಿ ಇನ್ನೂ ಹೋಗ್ತಾ ಇದ್ದೀನಿ ಇಷ್ಟೊತ್ತಾದರೂ. ಫ್ರೆಂಡ್ಸ್, ಇವಾಗ ಅಲ್ಲೊಂದು HP petrol bunk ಕಾಣಿಸ್ತಿದೆ, ಅಲ್ಲೋಗಿ ಕೇಳೋಣ, ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಮೈಸೂರು
ಮೈಸೂರಾ? ಸೈಕಲಲ್ಲಿ ಆಗ್ಬೋದು ಮಾರ್ರೆ, ನೈಟೆಲ್ಲ ಹೊಡಿದೇನಾ?
ರೈಟ್ ಇಲ್ಲ, ಎಲ್ಲನ ಸ್ಟೇ ಆಗ್ಬೇಕಣ್ಣ.
ಸ್ಟೇ ಆಗ್ಬೋದಾ? ಎಲ್ಲಿಂದ ಬಂದಿರೋದು?
ಚಿಕ್ಕಬಳ್ಳಾಪುರ.
In 50 meters, turn left onto National Highway 75.
ಅಣ್ಣ, ಇಲ್ಲಿ ನೈಟ್ ಸ್ಟೇ ಆಗ್ಬೋದಾ?
ಇಲ್ಲ,
ಅಣ್ಣ, ನೈಟು ಇಲ್ಲಿ ಜಾಗ ಇರಲ್ಲ ಅಣ್ಣ.
ಇಲ್ಲ, ಈಚೆ ಎಲ್ಲ ನಿದ್ದೆ ಸಾಕು, ಟೆಂಟ್ ಹಾಕ್ಕೊಂಡು.
ಇವ್ರು ಇರ್ತಾರಲ್ಲ ತಾನೆ.
ಹೌದಾ?
ಟೆಂಟ್ ಹಾಕತ್ರ ಬಿಡು, ಅಲ್ಲಿ ಹಾಕೊಳ್ಳಿ.
ಗಾಡಿಗಳು ರಶ್ ಇದೆ ಅಣ್ಣ, ಗಾಡಿಗಳು ರಶ್ ಇದೆ.
ಅಣ್ಣ
ನೋಡೋ, ಒಂದ್ 2 ನಿಮಿಷ ಕುಂತಿರಿ ನೋಡೋ.
ಸರಿ ಅಣ್ಣ.
ಒಂದ್ 2 ನಿಮಿಷ ಕುಂತಿರಿ.
ಹಾಂ
ಫ್ರೆಂಡ್ಸ್, ಆ ಅಣ್ಣವರಾದರೆ ಒಂದು 2 ನಿಮಿಷ ನಿಂತು ಅಲ್ಲಿ ಕುತ್ಕೊಳ್ಳಿ ಮತ್ತು ನೋಡೋಣ ಅಂದರು. ಆಮೇಲೆ ಏನು ಮಾಡಿದ್ರು ಅಂದರೆ ಫೈನಲಿ ಅವರು ಸ್ಟೇ ಆಗಿರೋ ರೂಮ್ಗೆ ಕಳಿಸ್ಕೊಟ್ರು ನನ್ನ. ಅವ್ರು ನೋಡಿ ನನ್ನ ನಂಬರ್ನ ತಗೊಬಿಟ್ಟು ನಾನು ಅಡ್ರೆಸ್ ಹೇಳ್ತೀನಿ ಹೋಗಿ ಅಂದ್ಬಿಟ್ಟು ಈ ಪೆಟ್ರೋಲ್ ಬಂಕ್ನ ಆಪೋಸಿಟ್ಟು ಒಂದು ಬಿಲ್ಡಿಂಗ್ ಆದರೆ ಇದೆ, ಅವ್ರು ಸ್ಟೇ ಆಗಿರೋ ರೂಮು, ಅಲ್ಲಿಗಾದರೆ ನನ್ನ ಕಳಿಸ್ಕೊಡೋಕ್ಕೆ ಮಾತಾಡ್ತಿದ್ದಾರೆ.
ಅಲ್ಲಿ ಹೋಗ್ಬಿಟ್ಟು ಊಟ ತಗೊಂಡು ಊಟ ಗೀಟ ಮಾಡ್ಕೊಂಬೇಕು, ನಿಧಾನಕ್ಕೆ ಹೋಗು.
ಹಾಂ
ಅಲ್ಲಿ ಹೋಗಿ ಫೋನ್ ಮಾಡಿ ಹೇಳ್ತೀನಿ ನಿನ್ಗೆ ಕರೆಕ್ಟಾಗಿ. ಅಲ್ಲಿ ಕುರ್ಕುರೆ ಅಂಗಡಿ ಐತೆ ನೋಡು, ಅಲ್ಲಿ ಹೋಗಿ ಅಂಗಡಿ ಹತ್ರ ಹೋಗಿ ಸಾಕು.
ಹಾಂ ಹ್ಞೂ
ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡು. ಅಲ್ಲೂ ಸ್ವಲ್ಪ ಲೆಫ್ಟಿಗೆ ತಗೋ, ಫಸ್ಟ್ನೇ ಬಿಲ್ಡಿಂಗ್ ನಮ್ಮದು. ಫಸ್ಟ್ನೇ ಬಿಲ್ಡಿಂಗಲ್ಲೇ ಆ ಗೇಟಿಂದ ಒಳಗಡೆಗೆ ಗಾಡಿ ನಿಲ್ಲಿಸು. ಅಕಸ್ಮಾತ್ ಯಾರು ಲೇಡೀಸ್ ಇರ್ತಾರೆ, ಅವ್ರು ಕೇಳಿದ್ರೆ ಪೆಟ್ರೋಲ್ ಬಂಕ್ನವ್ರು ಕಳಿಸೋರು ಅಂತ ಹೇಳು. ಕಳಿಸ್ಬಿಟ್ಟು ಮೇಲೆ ಟಾಪ್ ರೂಮು ಐಟಮ್ ಗೀಟಮ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟು ಮೇಲ್ಗಡೆ ಮಲ್ಕೊ. ಇಲ್ಲಾಂದ್ರೆ ಸೈಕಲಲ್ಲಿ ನಿಲ್ಲಿಸ್ಬಿಟ್ಟು ಹೊಂಟೋಗ್ಬಿಡು.
ಹ್ಞೂ
ಸೈಕಲಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ಬಿಡು. ಇಲ್ಲಾಂದ್ರೆ.
ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಮುಂದೆ ಯಾವ ಯಾವ ಪ್ಲೇಸಲ್ಲಿ ಚೆನ್ನಾಗಿದ್ರೆ ಅವೆಲ್ಲ ತೆಗೆದ್ಬಿಟ್ಟು ಸಿಗೋಣ. ಬಾಯ್ ಬಾಯ್.